ಹ್ಮ್. ಇವತ್ತು ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ನೌಕರರ ಸಂಘಟನೆಯ ತಾಲೂಕಾ ಮಟ್ಟದ ಸಭೆಯನ್ನು ಮಂಜುಳಾ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಲಾಗಿತ್ತು. ಈ ಸಭೆಯಲ್ಲಿ ಪ್ರಮುಖವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ಒಂದು ಸಾವಿರ ರೂಪಾಯಿ ಹೆಚ್ಚುವರಿ ಪಗಾರ ಕೊಡಬೇಕು ಅಂತೇಳಿ ಆದೇಶ ಮಾಡಿದ್ದರೂ ಸಹ ತಾಲೂಕಾ ಆಡಳಿತ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ನಮ್ಮ ಅಡುಗೆ ಮಾಡುವ ತಾಯಂದಿರಿಗೆ ಆ ಪಗಾರನ್ನು ಮುಟ್ಟಲಿಲ್ಲ. ಎರಡನೇದಾಗಿ, ಅಡುಗೆ ಮಾಡುವ ಕೇಂದ್ರಗಳನ್ನು ಖಾಸಗೀಕರಣ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಎನ್ ಜಿ ಒಗಳಿಗೆ ಕೊಡ್ತಕ್ಕಂಥ ತೀರ್ಮಾನವನ್ನು ನಮ್ಮ ಸಂಘ ಕಠೋರವಾಗಿ ನಾವು ವಿರೋಧಿಸ್ತೀವಿ. ಮತ್ತು ಕಿರುಕುಳವನ್ನು ಇತ್ತೀಚೆಗೆ ಶಿಕ್ಷಕರಿಂದ ಅತಿ ಹೆಚ್ಚು ಕಿರುಕುಳಕ್ಕೆ ಒಳಗಾಗ್ತಿದ್ದಾರೆ. ಬಿಸಿ ಊಟ ಅಡಿಗೆಯ ಜವಾಬ್ದಾರಿಯನ್ನು ಮೀರಿ ಅವರ ವೈಯಕ್ತಿಕ ಕೆಲಸಗಳಿಗೂ ಸಹ ಬಳಕೆ ಮಾಡ್ತಕ್ಕಂಥದ್ದನ್ನು, ಅವ್ರ ಮನೆ ಕೆಲಸಗಳನ್ನು, ಇನ್ನಿತರ ಕೆಲಸಗಳನ್ನು ಕಿರುಕುಳ ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ಈಗಾಗಲೇ ಹಲವಾರು ಹಳ್ಳಿಗಳಲ್ಲಿ ಸಮಸ್ಯೆಗಳನ್ನು ಉದ್ಭವಿಸಿದವೆ. ಈಗಾಗಲೇ ನೌಕರಿಯಿಂದ ತೆಗೆದಾಕಿರ್ತಕ್ಕಂಥ, ಸುಳ್ಳು ಆರೋಪ ಮಾಡಿ ತೆಗೆದಿರ್ತಕ್ಕಂಥವ್ರನ್ನ ಪುನಃ ತೆಗೆದುಕೊಳ್ಬೇಕು ಅವ್ರನ್ನ ಹೇಳಿ ನಾವು ಏಳನೇ ತಾರೀಕು ದಿವಸ ತಾಲೂಕಾ ಪಂಚಾಯತಿ ಕಚೇರಿಯ ಎ ಡಿಯ ಕಚೇರಿ ಮುಂದ್ಗಡೆ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹೋರಾಟಕ್ಕೆ ಪ್ರಗತಿಪರ ಸಂಘಟನೆಗಳು ಅಪ್ಪಿಕೊಳ್ಳುವವರು, ಒಪ್ಪಿಕೊಳ್ಳುವವರು ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳಿ ನಾನು ಅಕ್ಷರ ದಾಸೋಹ ನೌಕರರ ಸಂಘಟನೆಯ ಪರವಾಗಿ ಮತ್ತು ನಾನು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆಯ ಪರವಾಗಿ ಮ ಶಹಾಪುರ್ನ ಮಹಾಜನತೆಯಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಈ ಒಂದು ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಭಾಗವಹಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ನನ್ನ ಹೆಸರು ದವಲ್ ಸಾಬ್ ನದಾಫ್, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆಯ ಜಿಲ್ಲಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತೀನಿ. ಧನ್ಯವಾದಗಳು.